Jagadish Shettar ಅವರ ಶಿಷ್ಯ, Jagadish Shettar ಅವರ ಎದುರುಗಡೆನೇ ನಿಂತು ಗೆದ್ದಿರುವಂಥ ಮಹೇಶ್ ತೆಂಗಿನಕಾಯಿ ಬೆಳಗ್ಗೆ ಏನು ಹೇಳಿದರು? ಅವ್ರು ಹೇಳಿದರು, ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಮಾತುಕತೆ ನಡೆದಿಲ್ಲ, ಯಾಕಂದರೆ ಶೆಟ್ಟರ್ BJP ಗೆ ಅನಿವಾರ್ಯ ಅಲ್ಲ ಅನ್ನುವಂಥ ಮಾತು. ಈಗ ಶೆಟ್ಟರ್ BJP ಬಂದಾಯಿತು, ಮಹೇಶ್ ತೆಂಗಿನಕಾಯಿ ಏನು ಹೇಳ್ತಾರೆ? ನಮ್ಮ ಪ್ರತಿನಿಧಿ ಜೊತೆಗೆ ಮಹೇಶ್ ತೆಂಗಿನಕಾಯಿ ಮಾತಾಡಿದ್ದಾರೆ, ಬನ್ನಿ ನೋಡೋಣ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ BJP ತೊರೆದು Congress ಸೇರಿದ್ದ ಮಾಜಿ ಸಿಎಂ Jagadish Shettar ಕೇವಲ ಏಳು ತಿಂಗಳಲ್ಲಿ Congress ಸಂಬಂಧವನ್ನ ಕಡಿತಗೊಳಿಸಿ ಮತ್ತೆ ಇವತ್ತು BJP ಗೆ ಗರ್ ಒಪ್ಸಿಯಾಗಿದ್ದಾರೆ. ಈ ಬಗ್ಗೆ ಮಾತಾಡೋಕ್ಕೆ ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಅವ್ರ ವಿರುದ್ಧ ಗೆದ್ದಿದ್ರಿ, ಮತ್ತೆ ನಿಮ್ಮ ಗುರುಗಳು ವಾಪಸ್ ಬರ್ತಿದಾರಾ, ಏನ್ ಹೇಳ್ತೀರಿ?
ನೋಡಿ, ಇವತ್ತು ಭಾರತೀಯ ಜನತಾ ಪಾರ್ಟಿಯ High Command ಏನು ತೀರ್ಮಾನ ತೊಗೊಂಡಿದೆ, ಆ ತೀರ್ಮಾನವನ್ನು ನಾವು ಸ್ವಾಗತ ಮಾಡ್ತೇವೆ. ಅವರು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಪಕ್ಷಕ್ಕೆ ಒಳ್ಳೆಯದಾಗುವ ಕಾರಣಕ್ಕೆ ಅಂತಂದರೆ ನಾವು ಅದನ್ನು ಮನಸಾಪೂರ್ವಕವಾಗಿ ನಾವು ಸ್ವಾಗತ ಮಾಡುವಂಥದ್ದನ್ನು ಮಾಡ್ತೇವೆ.
ಚುನಾವಣೆ ಟೈಮ್ನಲ್ಲಿ BJP ನಾಯಕರನ್ನ ಸಾಕಷ್ಟು ವಾಗ್ದಾಳಿ ಮಾಡಿದ್ರು, ಲಿಂಗಾಯತರಿಗೆ ಅನ್ಯಾಯ ಮಾಡಿದ್ರು, ಸರಿಯಾಗಿ ನಡೆಸ್ಕೊಳ್ಳಿಲ್ಲ, ನನಗೆ ಅವಮಾನ ಮಾಡಿದ್ರು, ಮೂವತ್ತು ವರ್ಷದಿಂದ ಪಕ್ಷಕ್ಕೆ ದುಡಿದಿದ್ದೆ ಅಂತ ಹೇಳಿ. ಈಗ ಮತ್ತೆ ವಾಪಸ್ ಶೆಟ್ಟರ್ ನಿಮ್ಗೆ ಅನಿವಾರ್ಯತೆ ಇದೆಯಾ ಶೆಟ್ಟರ್ದು?
ನೋಡಿ, ಒಂದು ಪಾರ್ಟಿ ಭಾರತ ಆ್ಯಸ್ ಎ ಸಚ್ ಭಾರತೀಯ ಜನತಾ ಪಾರ್ಟಿಗೆ ಅನಿವಾರ್ಯತೆ ಅನ್ನುವಂಥದ್ದು ಯಾವುದೂ ಇಲ್ಲ. ಯಾವುದೂ ಭಾರತೀಯ ಜನತಾ ಪಾರ್ಟಿಗೆ ಯಾರೊಬ್ಬರು ಅನಿವಾರ್ಯ ಇಲ್ಲ. ಈ ಅನಿವಾರ್ಯತೆ ನಮಗಿರುವಂತಲ್ಲ, ಅವ್ರು ಅವ್ರಿಗೇನಾರು ಅನಿವಾರ್ಯತೆ ಇದ್ದರೆ ಅವ್ರು ಬಂದಿರ್ತಾರೆ. ಹೀಗಾಗಿ ಇವತ್ತು ನಿರ್ಧಾರ ಒಟ್ಟು ಆಗಿ ಏನು ಪಾರ್ಟಿ ಪಾರ್ಟಿ ನಿರ್ಧಾರ ತೀರ್ಮಾನ ತೊಗೊಂಡೈತೆ, ಆ ತೀರ್ಮಾನವನ್ನು ನಾವು ಸ್ವಾಗತ ಮಾಡ್ತೇವೆ.
ವಿಧಾನಸಭಾ ಚುನಾವಣೆ ವೇಳೆ ಶೆಟ್ಟರ್ ನಾನು ಇನ್ ಇನ್ನೇನು ಗೆಲ್ ಗೆಲ್ತೀನಿ ಅಂತೂ ಆ ಆ ಹುಮ್ಮಸ್ನಲ್ಲಿದ್ದರು. ನೀವೀಗ ಅವ್ರನ್ನ ಸೋಲಿಸಿದ್ರಿ, ಮತ್ತೆ ಈಗ ಒಂದೇ ವೇದಿಕೆಯಲ್ಲಿ ಮುಖಾಮುಖಿ ಆಗ್ಬೇಕು.
ನೋಡಿ, ನಾನು ಹೇಳ್ತೀನಲ್ಲ, ಪಾರ್ಟಿ ಯಾವಾಗಲೂ ಕೂಡ ಪಾರ್ಟಿಯಲ್ಲಿ ಯಾರೇ ಇರಲಿ, ಒಬ್ಬ ಸಾಮಾನ್ಯ ಬೂತ್ ಮಟ್ಟದ ಕಾರ್ಯಕರ್ತನ ಹಿಡ್ಕೊಂಡು ರಾಜ್ಯ ನಾಯಕರಿರಲಿ, ಯಾರೇ ನಾಯಕರು ಬಂದಾಗ ಕೂಡ ನಮ್ಮ ಪಾರ್ಟಿಯಲ್ಲಿದ್ದಾಗ ಎಲ್ಲರೂ ನಾವು ಎಲ್ಲರೂ ಕೂಡಿ ಇಟ್ಕೊಂಡು ಕೆಲಸ ಮಾಡುವಂಥದ್ದು ಇರುತ್ತೆ. ಪಾರ್ಟಿಗೆ ಬಂದಾರ ಅಂತಂದ್ರೆ ನಾವು ಕರ್ಕೊಂಡು ಕೆಲಸ ಮಾಡ್ತೇವೆ ಎಲ್ಲರೂ ಕೂಡಿ. ಅದ್ರ ಬಗ್ಗೆ
ಇದು ದಿಢೀರ್ ದಿಢೀರಾಗಿರ್ತಕ್ಕಂಥ ಬೆಳವಣಿಗೆ ಅಲ್ಲ. ಈ ಹಿಂದೆ ಸಾಕಷ್ಟು ನಿಮ್ಮ High Command ನಾಯಕರು Jagadish Shettar ಜೊತೆ ಸಂಪರ್ಕದಲ್ಲಿದ್ದರು. ತಮ್ಮ ಗಮನಕ್ಕಿತ್ತ ಸರ್ ಇದು?
ನೋಡಿ, ಪಾರ್ಟಿ ಅವನ್ನೆಲ್ಲವನ್ನು ಕೂಡ ಕ್ಲೋಸ್ ಡೋರ್ದಲ್ಲಿ ಇರುತ್ತೆ, ಎಲ್ಲ ಓಪನ್ ಮಾಡೋಕ್ಕಾಗಲ್ಲ ಯಾವುದೂ ಸದ್ಯಕ್ಕೆ. ಹೀಗಾಗಿ ಕ್ಲೋಸ್ ಡೋರ್ನಲ್ಲಿ ಏನೇನು ಚರ್ಚೆಗಳಾಗಿರ್ತಾವೆ ಚರ್ಚೆಗಳಾಗಿರ್ತವೆ. ಅದಕ್ಕೆ ಪಾರ್ಟಿ ತೀರ್ಮಾನ ತೆಗೆದುಕೊಂಡಾಗ ಅದಕ್ಕೆಲ್ಲವನ್ನು ಕೂಡ ಸ್ವಾಗತ ಮಾಡುವಂಥದ್ದು ನಮ್ಮ ಕರ್ತವ್ಯ.
ಈಗ ಹೋದ ಸಲ BJP ಟಿಕೆಟ್ ಕೊಟ್ಟಿಲ್ಲ ಅಂತ Congress ಗೆ ಹೋಗಿದ್ರು, ಈಗ ಮತ್ತೆ ಲೋಕಸಭಾ ಟಿಕೆಟ್ ಕೇಳಿದ್ರೆ ಕೊಡ್ತೀರಾ ಶೆಟ್ಟರ್ ಅವ್ರಿಗೆ?
ಅಲ್ಲ, ಆ ತೀರ್ಮಾನ ನನ್ನ ಮಟ್ಟದಲ್ಲಿ ಆಗಂಗಿಲ್ಲ, High Command ಮಟ್ಟದಲ್ಲಿ ಆಗ್ತಕ್ಕಂಥ ತೀರ್ಮಾನ. High Command ಏನು ತೀರ್ಮಾನ ತೊಗೊಂಡುತ್ತೆ ಅದನ್ನು ನಾವು ಸ್ವಾಗತ ಮಾಡ್ತೇವೆ ಒಳ್ಳೆ ವಾಪಸ್.
High Command ಏನು ತೀರ್ಮಾನ ತಗೊಳುತ್ತೆ ಅದನ್ನ ನಾವು ಸ್ವಾಗತ ಮಾಡ್ತೀವಿ ಅನ್ನೋದು ಶಾಸಕರಾದಂತಹ ಮಹೇಶ್ ತೆಂಗಿನಕಾಯಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ ಶಿವಕುಮಾರ್, ಟಿವಿ ನೈನ್ ಹುಬ್ಳಿ.